ತುಮಕೂರು ಬ್ರೇಕಿಂಗ್ ನ್ಯೂಸ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದ ಎದುರು ಪ್ರತಿಭಟನೆಗೆ ತೆರಳುತ್ತಿದ್ದವರ ಬಂಧನ. ತುಮಕೂರು ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ಇಂದು ಬೆಳಿಗ್ಗೆ ಗೃಹ ಸಚಿವರ ನಿವಾಸದ ಎದುರು ಹೋರಾಟ ಸಮಿತಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ತುಮಕೂರು ಗ್ರಾಮಾಂತರದ ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾಗವಲ್ಲಿ ರಾಮಣ್ಣ ಹಾಗೂ ಬಿಜೆಪಿಯ ಹೆಬ್ಬೂರು ಜಿಲ್ಲಾ ಪಂಚಾಯಿತಿ ಉಸ್ತುವಾರಿಯಾದ ಮಾಸ್ತಿ ಗೌಡರು ಹಾಗೂ ಅವರ ಅಪಾರ ಬೆಂಬಲಿಗರನ್ನು ತುಮಕೂರಿನ ಗುಬ್ಬಿ ಗೇಟ್ ಚೆಕ್ ಪೋಸ್ಟ್ನಲ್ಲಿ ಬಂಧಿಸಿ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಗೃಹ ಬಂಧನಕ್ಕೆ ಇಡಲಾಗಿದೆ. ವರದಿ ಎಎನ್ ಪೀರ್, ತುಮಕೂರು.
ಆ ಥರ ಟೈಪ್ ನಡೀತಾ ಇದೆ ತುಮಕೂರು ಡಿಸ್ಟಿಕ್ ಇವತ್ತಿನ ದಿವಸದಲ್ಲಿ.
ಸರ್, ಸ್ಥಳೀಯವಾಗಿ ಸೊಗಡು ಶಿವಣ್ಣ ಅವರ ಬಂದ ನೇತೃತ್ವ ವಹಿಸಿದ್ರು, ಅವ್ರ ಮನೆ ಹತ್ರನೇ ಬಂಧನ ಮಾಡೋರೆ, ಇದು ಎಷ್ಟು ಮಟ್ಟ ಸಮಂಜಸ ಅನ್ಕೊಂಡ?
ಸೊಗಡು ತಪ್ಪು ಇದು. ಯಾಕೆಂದ್ರೆ ಹೋರಾಟ ಮಾಡೋರ್ನೇ ಬಂಧನ ಮಾಡಿದ್ರೆ ಇನ್ ಯಾರು ಪ್ರಶ್ನೆ ಕೇಳಂಗಿಲ್ವಾ? ಇವ್ರು ಮಾಡೋ ಕೆಲಸಗಳಿಗೆಲ್ಲ ನಾವೆಲ್ಲ ಶೋಷಣೆ ಮಾ ಶೋಷಣೆ ಒಳಗಾಗ್ತಾ ಇದೀವಿ. ಇವ್ರು ಮಾಡೋ ಕೆಲಸಗಳಿಗೆ ನಾವೆಲ್ಲ ತಲೆ ಬಾಕೊಂಡಿರ್ಬೇಕಾ ಈ ರಾಜಕಾರಣ ತು- ರಾಜಕಾರಣ ಕುತಂತ್ರಿಗಳಿಗೆ? ರೈತರುಗಳು ಯಾರು ನೆಮ್ಮದಿಯಾಗಿ ಇರೋದು ಬೇಡವಾ?
ಈ ಇವತ್ತಿನ ಬಂಧನವನ್ನು
ನಮಗೆ ಕುಡಿಯಕ್ಕೆ ನೀರಿಲ್ದರೆ ಸಹ ತೊಂದರೆ ಆಗಿದೆ ತುಮಕೂರು ಡಿಸ್ಟಿಕ್ಕಿಗೆ.
ಇವತ್ತಿನ ಬಂಧನವನ್ನು ಏನು ಮಾನ್ಯ ಗೃಹ ಸಚಿವರ ಮೇಲೆ ಆರೋಪ ಮಾಡ್ತೀರಾ?
ಖಂಡಿತವಾಗ್ಲೂ ಅವರೇ ಇದಕ್ಕೆಲ್ಲ ವರ್ಣೆ. ಇದನ್ನೆಲ್ಲ ತುಮಕೂರು ಡಿಸ್ಟಿಕ್ ಜನ ಯಾವತ್ತೂ ಕ್ಷಮಿಸಲ್ಲ ಅವ್ರನ್ನೆಲ್ಲನ.